ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸೋಮವಾರ. ತಿಂಡಿ ಮಾಡಿಟ್ಟು ಬಂದಿದ್ದೀನಿ. ಟೈಮ್ ಬಂದು ಎಂಟು ಗಂಟೆಗೆ ಇನ್ನೂ ಫೈವ್ ಮಿನಿಟ್ಸ್ ಇದೆ. ಓಕೆ, ಇವಾಗ ಕೆಲಸಗಳು ಮಾಡಬೇಕು. ಕೆಲಸಗಳು ಅಂದರೆ ನೋಡಿ, ಇದೆಲ್ಲ ಮಡಚಿ ಎತ್ತಿಟ್ಟು, ಮತ್ತು ಇವತ್ತು ಸೋಮವಾರ ಆಗಿರೋದ್ರಿಂದ ಬೆಡ್ಶೀಟು ಅಂದರೆ ಸೊ ಹಾಸಿಗೆ ಕವರೆಲ್ಲ ಎತ್ತಿ ಬಿಸಾಕಬೇಕು. ಹಾಗೆ ಇದು ಇವತ್ತು ಖಾಲಿ ಆಯಿತು ನೋಡಿ. ಸುಮಾರು ನನ್ನ ಪ್ರಕಾರ ಇದು ಒಂದೂವರೆಯಿಂದ ಎರಡು ವರ್ಷ, ಅಂದರೆ ಎರಡು ವರ್ಷ ಹತ್ತತ್ರ ಆಗಿದೆ, ಎರಡು ವರ್ಷ ಇನ್ನೂ ಆಗಿಲ್ಲ ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆ ಖಾಲಿ ಆಯಿತು. ತುಂಬ ವಿಡಿಯೋದಲ್ಲಿ ಇದ್ರ ಬಗ್ಗೆ ಹೇಳಿದ್ದೀನಿ. ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಓಕೆ, ಹಾಂ, ಮತ್ತೆ ಇದನ್ನು ತರಿಸಲ್ಲ. ಸನ್ಸ್ಕ್ರೀನ್ ಇದು, ಯಾರಿಗಾದ್ರೂ ಯೂಸ್ ಆದರೆ ತೊಗೊಂಡು ಯೂಸ್ ಮಾಡ್ಬೋದು. ಇದು ಡ್ರೈ ಸ್ಕಿನ್ನು ಮತ್ತು ಆಯಿಲ್ ಸ್ಕಿನ್ನು ಆ ಥರದ್ದೆಲ್ಲ ಇದೆ. ಇದು ಬಂದು ಡ್ರೈ ಸ್ಕಿನ್ನು. ನನ್ನ ಸ್ಕಿನ್ನು ಡ್ರೈ ಇರೋದ್ರಿಂದ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೆ. ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತಲ್ಲ, ಎರಡೆರಡನ್ನು ಯೂಸ್ ಮಾಡಬೇಕು ಅಂತೇಳಿ. ಇದೊಂದನ್ನೇ ಡೈರೆಕ್ಟಾಗಿ ಯೂಸ್ ಮಾಡೋಕ್ಕಾಗಲ್ಲ ಫೇಸಿಗೆ. ಇದು ಮತ್ತು ಇದ್ರ ಜೊತೆ ಇನ್ನೊಂದು ಯಾವ್ದಾದ್ರು ಮಾಯ್ಶ್ಚರ್ ಇರುವಂಥ ಕ್ರೀಮ್ನ ಯೂಸ್ ಮಾಡ್ಕೊಂಡು ಹಾಕಬೇಕು ಫೇಸಿಗೆ. ಅದಕ್ಕೆ ಇದನ್ನು ನೋಡೋಣ, ಸ್ವಲ್ಪ ದಿನ ಯೂಸ್ ಮಾಡಲ್ಲ, ಗೊತ್ತಾಗುತ್ತೆ ಅವಾಗ ಯಾವ ಥರ ಇರುತ್ತೆ ಸ್ಕಿನ್ನು ಅಂತ. ಏನಿಲ್ಲ, ನಾರ್ಮಲಾಗಿ ಇರುತ್ತೆ. ಹೊರ್ಗಡೆ ಹೋಗೋರಿಗೆ ಸ್ವಲ್ಪ ಸನ್ಸ್ಕ್ರೀನ್ ಅವಶ್ಯಕತೆ ಇದೆ ಅನ್ಕೋತೀನಿ. ನಾವು ಎಲ್ಲೂ ಹೋಗಲ್ಲ, ಮನೇಲೇ ಇರ್ತೀವಲ್ಲ, ಸನ್ಸ್ಕ್ರೀನ್ ಅವಶ್ಯಕತೆ ಇಲ್ಲ. ಅದಕ್ಕೆ ಯೂಸ್ ಮಾಡೋದು ಬೇಡ ಅಂದ್ಕೊಂಡಿದ್ದೀನಿ. ಇನ್ನಾದರೂ ಮತ್ತೆ ನನಗೆ ಬೇಕು ಅನಿಸಿದ್ರೆ ಮತ್ತೆ ತರಿಸ್ತೇನೆ ಅಷ್ಟೇ. ಓಕೆ, ಹಾಗೆ ಇದನ್ನೆಲ್ಲ ಇವಾಗ ಮಡಚಿ ಎತ್ತಿಟ್ಟು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು ಇವಾಗ ಹನ್ನೊಂದು ಗಂಟೆ ಹದಿನೈದು ನಿಮಿಷ, ಅಂದರೆ ಹನ್ನೊಂದು ಕಾಲಾಗಿದೆ ನೋಡಿ. ಇವರಿಬ್ಬರು ಇಲ್ಲಿ ಮಲ್ಕೊಂಡಿದ್ದಾರೆ. ಇನ್ನಿ ಇನ್ನಿಬ್ಬರು ಪಕ್ಕದ ಮನೆ ಬಿಲ್ಡಿಂಗ್ ಹತ್ರ ಮಲಗಿದ್ರು ಬೆಳಿಗ್ಗೆ ಹೋದಾಗ, ಇವಾಗ ಗೊತ್ತಿಲ್ಲ. ಹಾಗೆ ಇದು ಶನಿವಾರ ಸಂತೆಯಿಂದ ತಂದಿರುವಂಥ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಪುದೀನ ಎಲ್ಲ ಕವರಲ್ಲೇ ಇದೆ. ಅಂದರೆ ನನಗೆ ಟೈಮ್ ಸಾಕಾಗಿಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ನೋಡಿದರೆ ಅಲ್ಲೇ ಇದೆ. ನಾನು ಇವಾಗ ಫ್ರಿಜ್ಜಲ್ಲಿ ಏನು ಜಾಗನೇ ಇಲ್ಲ. ಮತ್ತು ಏನಿದು ಕವರು ಅಂತ ನೋಡುವಾಗ ಸೊಪ್ಪುಗಳು ಕ್ಲೀನೇ ಮಾಡಿಲ್ಲ, ಎಲ್ಲ ಆಗಾಗೆ ಇದೆ. ಇದರಲ್ಲೂ ಸೊಪ್ಪಿದೆ, ಇದರಲ್ಲೂ ಸೊಪ್ಪಿದೆ. ಇವಾಗ ಕ್ಲೀನ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಏನಂದರೆ ಹೊರಗಡೆ ಇಟ್ಟರೆ ಒಣಗೋಗ್ಬಿಡುತ್ತೆ ಸೊಪ್ಪು ಅಂತೇಳ್ಬಿಟ್ಟು ಫ್ರಿಜ್ಜಲ್ಲಿ ತೊಗೊಂಡೋಗಿಟ್ಟಿರುವಂಥದ್ದು. ಆಮೇಲೆ ನೆನ್ನೆನೂ ನೆನಪೇ ಆಗಿಲ್ಲ, ನೆನ್ನೆ ಸ್ವಲ್ಪ ಜಾಸ್ತಿನೇ ಕೆಲಸಗಳಿತ್ತು, ಅದೆಲ್ಲ ಮಾಡುವಾಗ ನೆನಪೇ ಆಗಿಲ್ಲ. ಅದಾದಮೇಲೆ ಇವಾಗ ಫ್ರಿಜ್ಜಲ್ಲಿ ನೋಡ್ತಾ ಇದ್ದರೆ ಎರಡು ಕವರ್ ಇದೆ. ಏನಿದು ಕವರ್ ಅಂತ ನೋಡುವಾಗ ಸೊಪ್ಪುಗಳು ಕ್ಲೀನ್ ಮಾಡಿಲ್ಲ ಅಂದರೆ ಅಲ್ಲಂದ ಎಲ್ಲಂದ್ರಲ್ಲಿ ಅಲ್ಲೇ ಇರುತ್ತೆ. ಅದಕ್ಕೆ ಇವಾಗ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಆಮೇಲೆ ಏನಾದರೂ ಉಪ್ಪು ಸಾಂಬಾರು ಮಾಡೋಣ ಅಂತೇಳಿ. ನೆನ್ನೆಲ್ಲ ನಾನ್ ವೆಜ್ ಎಲ್ಲ ಇತ್ತಲ್ಲ, ಮತ್ತು ಇವತ್ತು ಹುರುಳಿ ಕಾಳು ಹಾಕ್ಬಿಟ್ಟು ಹುರಿದ್ಬಿಟ್ಟು ಉಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಫಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಮನೆಗೆ ಹೋಗೋಣ ಅಂತೇಳಿ. ಸ್ವಲ್ಪ ಹೊರಗಡೆ ಎಲ್ಲ ಕೆಲಸ ಇತ್ತು, ಅಂದರೆ ನಿನ್ನೆ ಒಗ್ದಿರುವಂಥ ಬಟ್ಟೆ ಎಲ್ಲ ಟೆರೆಸ್ ಮೇಲೆ ಹಾಕಿ, ಆಮೇಲೆ ಬೆಡ್ಡೆಲ್ಲ ಏನು ಮಾಡಿದೆ ಅಂದರೆ ಎತ್ಕೊಬಂದಿಲ್ಲ, ಇನ್ನೊಂದು ಎರಡು ದಿನ ಅಲ್ಲೇ ಒಣಗಲಿ ಅಂದ್ಬಿಟ್ಟು ಇವತ್ತೊಂದು ದಿನ ಅಲ್ಲೇ ಒಣಗಿದ್ರೆ ಚೆನ್ನಾಗಿ ಒಣಗುತ್ತೆ, ಆಮೇಲೆ ಎತ್ಕೊಬರೋಣ ಅಂದ್ಬಿಟ್ಟು ಅದನ್ನು ತೊಗೊಂಡೋಗಿ ಬಿಸಿಲಿಗೆ ಹಾಕಿದ್ದೀನಿ. ಮತ್ತೆ ಆಮೇಲೆ ಹೋಗ್ಬಿಟ್ಟು ಉಲ್ಟಾ ಮಾಡಿ ಹಾಕಿ ಬರಬೇಕು. ಓಕೆ, ಚಳಿ ಅಂದರೆ ಚಳಿ, ತುಂಬ ಚಳಿ. ಇವತ್ತು ಎಷ್ಟು ಗಂಟೆ ಎದ್ದಿರೋದು ಅಂದರೆ ಆರು ಮುಕ್ಕಾಲು ಆಗ್ತಾಯಿದೆ ಅವಾಗ ಎದ್ದಿರೋದು. ನೋಡಿದರೆ ನನಗೆ ನೋಡಿದೆ ಸ್ಕ್ರೀನಲ್ಲಿ ಹಾಕ್ಬಿಟ್ಟಿರ್ತೀವಲ್ಲ, ಐದೂವರೆ ಇರಬೇಕು ಅಂದ್ಬಿಟ್ಟು ಹಾಗೆ ಮಲ್ಕೊಂಡಿದ್ದೀನಿ. ನೋಡಿದರೆ ಆರೂವರೆ ಆಗೋಗಿದೆ. ಆಮೇಲೆ ಎದ್ದು ಪುಳಿಯೋಗರೆ ಎಲ್ಲ ಮಾಡಿದ್ದು. ಆ ಥರ ಚಳಿ ಅಂದರೆ ಇವಾಗಲೂ ಅಷ್ಟೇ ಚಳಿ ಚಳಿ ಅನ್ನಿಸ್ತಾ ಇದೆ. ಬಿಸಿಲಿದ್ರು ಕೂಡ ಹೊರಗಡೆ ನಮಗೆ ಮಾತ್ರ ಚಳಿ. ಓಕೆ, ಓಕೆ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಎಲ್ಲ ಫ್ರಿಜ್ಜಲ್ಲಿ ಇಟ್ಟು ಇವಾಗ ಹುರುಳಿಕಾಳು ಹಾಕ್ಬಿಟ್ಟು ಉಪ್ಪು ಸಾಂಬಾರು ಮಾಡೋಣ ಅಂತಲೇ ಬಂದಿದ್ದೀನಿ. ತೊಗರಿಕಾಯಿ ಕೂಡ ಇದೆ. ತೊಗರಿಕಾಯಿ ಇದ್ದರೆ ಏನಾಗುತ್ತೆ ಅಂದರೆ ಮೋನ್ ಮಾಮನಿಗೆ ತೊಗರಿಕಾಯಿ ಉಪ್ಸಾರು ಅಷ್ಟು ಇಷ್ಟ ಆಗೋದಿಲ್ಲ. ಹಸಿ ಅವರೆ ಅಂದರೆ ಹಸಿ ಅವರೆಕಾಯ್ದಾದರೆ ಇಷ್ಟ ಆಗುತ್ತೆ, ಹಸಿ ತೊಗರಿಕಾಯ್ದು ಅಷ್ಟು ಇಷ್ಟ ಆಗೋಲ್ಲ. ಅದಕ್ಕೆ ಅದನ್ನು ಮಾಡೋಕ್ಕೆ ಹೋಗಿಲ್ಲ. ಚೆನ್ನಾಗಿರುತ್ತೆ, ಇವ್ರಿಗೆ ಅಷ್ಟು ಇಷ್ಟ ಆಗಲ್ಲ ಅಷ್ಟೇ. ಹಾಗೆ ನೋಡಿ ಹುರುಳಿಕಾಳನ್ನೆಲ್ಲ ಹುರಿತಾ ಇದ್ದೀನಿ. ಸ್ವಲ್ಪ ಲೈಟಾಗಿ, ತುಂಬ ಎಲ್ಲ ಹುರಿಯೋಕ್ಕೆ ಹೋಗ್ಬೇಡು, ತುಂಬ ಹುರಿಯೋಕ್ಕೆ ಹೋಗಬಾರ್ದು, ಸ್ವಲ್ಪ ಲೈಟಾಗಿ ಹುರಿದ್ರೆ ಸಾಕು. ಹಾಗೆ ಉಪ್ಪು ಸಾಂಬಾರು ಮಾಡಿಬಿಟ್ಟು ಆಮೇಲೆ ಇನ್ನೊಂದೇನೆಂದರೆ ಈ ಹಸಿ ಕಾಳು ಟೈಮಲ್ಲಿ, ಅಂದರೆ ಹಸಿ ತೊಗರಿಕಾಯಿ ಹಸಿ ಅವರೆಕಾಯಿ ಎಲ್ಲ ಸಿಗುವಂಥ ಟೈಮಲ್ಲಿ ಈ ಥರ ಒಣಕಾಳು ಹಾಕಿ ಏನೇ ಒಂದು ಸಾಂಬಾರು ಮಾಡಿ, ಉಪ್ಸಾರು ಇರ್ಬೋದು, ಹುಳಿ ಮಾಡೋದು, ಆ ಥರದ್ದೆಲ್ಲ ಮಾಡಿದ್ರೆ ಸಾಂಬಾರು ಅಷ್ಟೊಂದು ಟೇಸ್ಟ್ ಅಂತ ಅನಿಸೋದೇ ಇಲ್ಲ. ಓಕೆ, ನೋಡಿ ನೀರು ಬಿಸಿ ಇದೆ, ನಿಮಗೆ ಕಾಣಿಸ್ತಿರ್ಬೋದು, ನೀರು ಬಿಸಿ ಇದೆ. ಕಾಳು ಹಾಕಿದ್ದೀನಿ, ಸಾಕು, ಸ್ವಲ್ಪನೇ ಮಾಡ್ತಿದ್ದೀನಿ. ಸ್ವಲ್ಪ ಮಾಡಿದಷ್ಟು ಟೇಸ್ಟು ಜಾಸ್ತಿ ಇರುತ್ತೆ. ಓಕೆ, ಈ ಥರ ಹಸಿ ಅವರೆಕಾಯಿ ಇದ್ದಿದ್ರೆ ಅದೇ ಹಾಕಿ ಮಾಡ್ತಾಯಿದ್ದೆ. ತೊಗರಿಕಾಯಿ ಇದೆ, ಅವ್ರಿಗೆ ಇಷ್ಟ ಆಗಲ್ಲ ಅಂತೇಳಿ ಈಗ ಹುರುಳಿಕಾಳು ಹಾಕಿ ಉಪ್ಪು ಸಾಂಬಾರು ಮಾಡ್ತಾ ಇರೋದು. ಇದು ಒಂದು ಮೂರು ವಿಷಲ್ ಬೇಕು. ಡಿ ಮಾರ್ಟಲ್ಲಿ ತಂದಿರುವಂಥದ್ದು ಇದು ಹುರುಳಿಕಾಳು. ಒಂದು ಕೂಡ ಕಲ್ಲಿಲ್ಲ, ಕ್ಲೀನ್ ಅಂದರೆ ಕ್ಲೀನ್ ಇದೆ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಇದಕ್ಕೆ ವಿಷಲ್ ಹಾಕಿ ಕ್ಲೋಸ್ ಮಾಡಿ ಇನ್ನೂ ಬೇರೆ ಬೇರೆ ಕೆಲಸಗಳುಂಟು, ಅದನ್ನೆಲ್ಲ ಮಾಡಬೇಕು. ಓಕೆ ನೋಡಿ, ನಾನು ಈ ಬೆಡ್ಡು ತೋರಿಸ್ತಾ ಇರೋದು ಏನಕ್ಕೆ ಅಂದರೆ, ಇದು ಒಂದು ಸೈಡು, ಈ ಸೈಡ್ ಫುಲ್ಲು ಇದು ಬರುತ್ತೆ ನೋಡಿ, ಏನದು ತೆಂಗಿಂದು ನಾರೆಲ್ಲ ಇರುತ್ತಲ್ಲ ಅದು ಬಂದಿದೆ ಕೆಳಗಡೆ ಸೈಡು. ಈ ಕಡೆ ಸೈಡು ಈ ಥರ ಸಾಫ್ಟ್ ಇರುವಂಥದ್ದು. ಅಂದರೆ ಇದು ಸ್ಪಾಂಜು, ಕಾಟನ್ ಅಲ್ಲ. ಈ ಥರ ಸ್ಪಾಂಜನ್ನು ಹಾಕ್ಬಿಟ್ಟು ಈ ಥರ ಹೊಲ್ದಿರ್ತಾರೆ. ಇದು ಎಷ್ಟು ದಪ್ಪ ಇದೆ ಅಂದರೆ, ಒಂದು ಇದು ಎಷ್ಟು ದಪ್ಪ ಇದೆ ಅಂದರೆ ಅರ್ಧ ಇಂಚು ಇಲ್ಲ ಕಣ್ರಿ. ನೋಡಿ, ಇಷ್ಟೇ ಇಷ್ಟು ದಪ್ಪ ಇರೋದು. ಇಲ್ಲಿ ಕಾಣಿಸ್ತಿದೆಯಾ ನಿಮಗೆ? ನೋಡಿ, ಇಷ್ಟೇನೆ ನೋಡಿ, ಕಾಣಿಸ್ತಿದೆಯಾ? ಒಂದು ಏನು ಹೇಳ್ತಾರೆ, ಒಂದು ತುಂಬ ಸಣ್ಣ ಅಂದರೆ ಸಣ್ಣ, ಇಷ್ಟೇ ಇಷ್ಟು ದಪ್ಪ ಇದೆ. ಇದನ್ನು ಮೇಲೆ ಹಾಕ್ಬಿಟ್ಟಿದ್ದಾರೆ. ಇದು ಹಾಕಿರೋದ್ರಿಂದ ನಮಗೇನು ಅನಿಸುತ್ತೆ ಅಂದರೆ ಸಾಫ್ಟ್ ಸಾಫ್ಟ್ ಫೀಲ್ ಆಗಿಬಿಡುತ್ತೆ. ಇಲ್ಲಿ ನೋಡಿ, ಒಳಗಡೆ ಎಲ್ಲ ನೋಡಿ, ತೆಂಗಿಂದ ನಾರು ನಿಮಗೆ ಕಾಣಿಸ್ತಿದ್ಯಾ? ತೆಂಗಿನ ನಾರು ಇದೆಲ್ಲ. ಹಾಂ, ನನಗೆ ಇದನ್ನು ನೋಡಿಬಿಟ್ಟು ಏನು ಅನ್ನಿಸ್ತು ಅಂದರೆ, ಮಾಮೂಲಿ ನಾವು ಕಾಟನ್ ಹಾಕಿ, ಅಂದರೆ ಬಿಳಿ ಹತ್ತಿ ಎಲ್ಲ ಹಾಕಿ ಹೊಲಿಸ್ತೀವಿ ನೋಡಿ ಹಾಸಿಗೆ, ಅದೇ ಬೆಸ್ಟ್ ಅಂತ ಅನ್ನಿಸ್ತಪ್ಪ. ನೋಡಿ ಎಷ್ಟು ತೆಳು ಇದೆ, ಒಂದು ತೆಳು ಅಂದರೆ ತೆಳು, ಆ ತೆಳು ಇರೋದನ್ನ ಮೇಲೆ ಹಾಕಿದ್ದಾರೆ. ಅದರಿಂದ ನಮ್ಗೆ ಏನಾಗುತ್ತೆ ಅಂದರೆ ಸಾಫ್ಟ್ ಬರುತ್ತೆ ಅಷ್ಟೆ. ತುಂಬ ದಪ್ಪ ಸ್ಪಾಂಜು ಕೂಡ ಅಲ್ಲ ಇದು, ಈ ಥರ ಹಾಕಿರುವಂಥದ್ದು. ಇದು ನಿನ್ನೆ ಉಲ್ಟಾ ಹಾಕಿದ್ದೆ, ಇವಾಗ ತೆಗೆದು ಈ ಥರ ಹಾಕಿದ್ದೀನ. ಆವಾಗ ನನಗೆ ಗೊತ್ತಾಗಿದೆ, ಅಲ್ಲಿವರೆಗೆ ಗೊತ್ತೇ ಇಲ್ಲ, ಓ ಈ ಥರ ಇದೆ ಇದು ಅಂತೇಳಿ. ಇದು ಅರ್ಧೋಗಿದೆ, ಇರಲಿ, ಕ್ವಾರ್ಟರ್ಸಲ್ಲಿ ಇರುವಷ್ಟು ದಿನ ಯೂಸ್ ಮಾಡೋಣ ಅಂತೇಳಿ ಈ ರೀತಿ ಇಟ್ಕೊಂಡಿದ್ದೀನಿ ಅಷ್ಟೇ. ಓಕೆ, ಹಾಂ, ನನಗೆ ಏನಂದರೆ ಬ್ರ್ಯಾಂಡೆಡ್ ತೊಗೊಬರ್ಬೇಕು, ಇಲ್ಲಾಂದರೆ ಕುರ್ಲಾನ್, ಇಲ್ಲಾಂದರೆ ಸ್ಲೀಪ್ವೆಲ್ ಈ ಥರದ್ದು ಅದಾದರೂ ಚೆನ್ನಾಗಿರೋ ಬ್ರ್ಯಾಂಡೆಡ್ ತೊಗೊಬರ್ಬೇಕು ಅಂತೇಳಿ ಆ ಥರ ಬೆಡ್ಡನ್ನು ತಂದಿದ್ದು. ಅಂದರೆ ಸ್ಲೀಪ್ವೆಲ್ ಇದು. ಇದಕ್ಕೆ ನಾನು ಕ್ವಾರ್ಟರ್ಸಿಗೆ ಬಂದಾಗ ತೊಗೊಂಡಿದ್ದು ಎರಡು ಸಾವಿರದ ಇನ್ನೂರ ಏನೋ ಕೊಟ್ಟಿದ್ದು ಸಿಂಗಲ್ ಬೆಡ್ಡಿಗೆ. ಅಂದರೆ ರೂಮಲ್ಲಿರುವಂಥ ಕಾಟನ್ನು, ಅಂದರೆ ಬೆಡ್ಡು ಹತ್ತಿ, ಬಿಳಿ ಹತ್ತಿ ಇದೆಯಲ್ಲ, ಅದರಿಂದ ಹೊಲ್ಸಿರುವಂಥದ್ದು. ನಿಜ ನಿಜವಾಗ್ಲೂ ನನಗೆ ಇದು ನೋಡಿದ ಮೇಲೆ ನಮ್ಗೆ ನನಗೆ ಅನಿಸಿದ್ದು ಅದೇ ಬೆಸ್ಟ್ ಅಂತ ಅನ್ನಿಸ್ತು. ಏಕೆಂದರೆ ಅದನ್ನ ನಾವು ಕಣ್ಮುಂದೆನೇ ಹೊಲ್ಸಿರ್ತೀವಿ, ಅಂದರೆ ಇಷ್ಟು ಕೆ ಜಿ ಬೇಕು ನಮಗೆ ಹತ್ತಿ ಅಂತೇಳಿ ಹೊಲಿಸುವಂಥದ್ದು. ಆವಾಗ ಇದು ನೋಡ್ಬಿಟ್ಟು ನನಗೆ ಅದು ಬೆಸ್ಟ್ ಅಂತ ಅನ್ನಿಸ್ತು. ಇದು ನಮಗೆ ಗೊತ್ತಿರಲ್ಲ ಒಳಗಡೆ ಏನು ಹಾಕಿದ್ದಾರೆ ಏನು ಏನೂ ಗೊತ್ತಿರಲ್ಲ. ಒಂದು ಸೈಡು ತೆಂಗಿನ ನಾರಿದೆ, ಇನ್ನೊಂದು ಸೈಡು ಈ ಥರ ಸ್ಪಾಂಜ್ ಇದೆ. ಆ ಸ್ಪಾಂಜ್ ಏನು ಅರ್ಧ ಇಂಚು ಇಲ್ಲ, ಕಾಲು ಇಂಚು ಇದೆಯಾ, ಕಾಲು ಇಂಚು ಕೂಡ ಇಲ್ಲ, ಅಷ್ಟು ತೆಳು ಇದೆ ಅದು ಸ್ಪಾಂಜು. ಹೀಗೆ ನಾವು ಅದೇನೋ ಮೇಲೆ ನೋ ಮೇಲೆ ಬಣ್ಣ ನೋಡಿಬಿಟ್ಟು ಬೆರ್ಗಾಗ್ತೀವಿ ಅಂತ ಹೇಳ್ತೀವಲ್ಲ, ಹಂಗೆ ಮೇಲೆ ಬಣ್ಣ ನೋಡಿ ಮೇಲೆ ಅದನ್ನು ನೋಡಿ ವಾವ್ ಎಲ್ಲರೂ ಈ ಥರ ಬೆಡ್ಡನ್ನೇ ಯೂಸ್ ಮಾಡ್ತಾರೆ. ನಾವು ಆ ಥರ ಬೆಡ್ ತೊಗೋಬೇಕು ಅಂಥೇಳಿ ಅದನ್ನು ತೊಗೊಳ್ಳೋದು ನೋಡಿದ್ರೆ ಈ ಥರ ಎಲ್ಲ ಇರುತ್ತೆ. ನಿಜ ಹೇಳ್ಬೇಕಂದ್ರೆ ನೀವು ಹತ್ತಿ ತೊಗೊಂಡು ನಿಮ್ಗೆ ಎಷ್ಟು ಕೆ ಜಿ ಬೇಕು ಅಷ್ಟನ್ನು ಹಾಕ್ಸ್ಕೊಂಡು ಹೊಲ್ಸ್ಕೊಂಡು ಯೂಸ್ ಮಾಡ್ತೀರಲ್ಲ ಬೆಡ್ಡು, ಅದೇ ಒಳ್ಳೇದು ಅನ್ಕೋತೀನಿ. ನನ್ನ ಪ್ರಕಾರ ಅದೇ ಒಳ್ಳೆಯದು. ಇದೆಲ್ಲ ಈ ಥರ ನೋಡಿ ಯಾವ್ಯಾವ ಥರ ಇರುತ್ತೆ ಒಳಗಡೆ. ಆ ಸ್ಪಾಂಜ್ ಆದರೂ ದಪ್ಪ ಇದೆಯಾ? ಅದು ಕೂಡ ದಪ್ಪ ಇಲ್ಲ. ಒಂದು ಅರ್ಧ ಅರ್ಧ ಇಂಚಾದರೂ ದಪ್ಪ ಇದೆಯಾ? ಅದು ಇಲ್ಲ. ಅಷ್ಟು ತೆಳು ಇದೆ ಅದು ಸ್ಪಾಂಜು. ನೋಡಿ ಯಾವ ಥರ ಎಲ್ಲ ಇರುತ್ತೆ. ನಮ್ಗೆ ಒಳಗಡೆ ಏನು ತುಂಬಿದ್ದಾರೆ ಏನು ಹಾಕಿದ್ದಾರೆ ಅಂತ ಗೊತ್ತಿರಲ್ಲ. ಮೇಲೆ ನೋಡಿಬಿಟ್ಟು ಚೆನ್ನಾಗಿರುತ್ತೆ ಈ ಥರದ್ದು, ಎಲ್ಲರ ಮನೇಲೂ ಈ ಥರನ ಯೂಸ್ ಮಾಡೋದಲ್ವ. ಅಂದರೆ ಬ್ರ್ಯಾಂಡೆಡ್ ಕರ್ಲಾನ್, ಸ್ಲೀಪ್ವೆಲ್ ಮತ್ತು ಡ್ಯೂರೋಫ್ಲೆಕ್ಸ್ ಏನೇನೋ ಇನ್ನೂ ವೆರೈಟಿ ವೆರೈಟಿ ಕಂಪ್ನಿಗಳಿದೆಲ್ಲ ಇರುತ್ತಲ್ವ, ಅದನ್ನೆಲ್ಲ ನೋಡಿ ನಾವು ಇದೇ ಥರ ತೊಗೊಳ್ಳೋದು. ನೋಡಿದ್ರೆ ಈ ಥರ ನಮಗೆ ಗೊತ್ತಿಲ್ದಂಗೆ ಮೋಸ ಹೋಗಿರ್ತೀವಿ. ಇದಕ್ಕೆ ಎಷ್ಟೆಲ್ಲ ದುಡ್ಡು ಕೊಡು, ಇದಕ್ಕೆ ಕೊಡೋ ಎರಡು ಸಾವಿರ ರೂಪಾಯಿ ಡಬಲ್ ಕಾಟ್ ಬೆಡ್ಡೆ, ಬಿಳಿ ಅಂದರೆ ಬಿಳಿ ಹತ್ತಿ ಹಾಕಿ ಡಬಲ್ ಕಾಟ್ ಬೆಡ್ಡೇ ಹೊಲಿಸ್ಬೋದು ಇದಕ್ಕೆ ಕೊಡೋ ದುಡ್ಡಿಗೆ. ಇದಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟಿರೋದು ಈ ಸ್ಲೀಪ್ ವೆಲ್ಲು ಇದಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ. ಅದೇ ಎರಡು ಸಾವಿರ ರೂಪಾಯಿಗೆ ಡಬಲ್ ಕಾಟಿಗೆ ಬೆಡ್ ಹೊಲಿಸ್ಬೋದಿತ್ತು ಆ ಥರ. ಅಯ್ಯೋ, ನನಗೆ ನೋಡ್ಬಿಟ್ಟು ನನಗೆ ಒಂಥರ ಆಗ್ತಿದೆ, ಏನಪ್ಪ ಈ ಥರದ್ದೆಲ್ಲ ಮಾಡ್ತಾರಲ್ಲ ಅಂತ. ಈಗ ಸೋಫಾಗಳು ಅಷ್ಟೇ ಸ್ಪಾಂಜೇ ಹಾಕಿರ್ತಾರೆ, ಕೆಳಗಡೆ ಸ್ಪ್ರಿಂಗ್ ಇರುತ್ತೆ, ಮೇಲೆ ಸ್ಪಾಂಜ್ ಇರುತ್ತೆ. ಸ್ಪಾಂಜ್ ಅಂದರೆ ಅದು ಸ್ವಲ್ಪ ದಪ್ಪ ಇರುತ್ತೆ, ನಾವು ಕುತ್ಕೊಂಡ್ರೆ ಮತ್ಕೊಂಡ್ರೆ ಹೇಗಿರುತ್ತೆ ಅಂದರೆ ಸಾಫ್ಟ್ ಸಾಫ್ಟ್ ಆಗಿರುತ್ತೆ ಆ ಥರ. ಅದು ಸ್ವಲ್ಪ ದಪ್ಪ ಸ್ಪಾಂಜ್ ಹಾಕಿರ್ತಾನೆ. ಇಲ್ಲಿ ಆ ಥರ ಸ್ಪಾಂಜ್ ಇಲ್ಲ, ನಾನು ನೋಡಿದಾಗೆ ಆ ಥರ ಸ್ಪಾಂಜ್ ಇಲ್ಲ, ತುಂಬ ತೆಳು ಸ್ಪಾಂಜು. ನಾನು ನಿಮಗೆ ತೋರಿಸಿದ್ದೀನಿ ಯಾವ ಥರ ಸ್ಪಾಂಜ್ ಅಂತ ಹೇಳಿ. ಇವಾಗ ನೀವೇ ಡಿಸೈಡ್ ಮಾಡಿ, ನೀವು ಹೊಲ್ಸೋದು ಬೆಸ್ಟಾ ಈ ಥರ ರೆಡಿ ಬ್ರ್ಯಾಂಡೆಡು ಏನು ಬೆಡ್ಗಳು ತೊಗೊಳೋದು ಬೆಸ್ಟಾ ಅಂತ ನೀವೇ ಯೋಚನೆ ಮಾಡಿ ತೊಗೋಬೋದು. ಓಕೆ, ಕೆಲಸ ಎಲ್ಲ ಆಯಿತು, ಸಾಂಬಾರು ಕೂಡ ಆಯಿತು, ಇನ್ನು ಮುದ್ದೆ ಒಂದು ಮಾಡಬೇಕಷ್ಟೆ. ಅದಕ್ಕೆ ಫಸ್ಟ್ ಇವಾಗ ಟೆರೆಸ್ ಮೇಲೆ ಬಂದಿದ್ದೀನಿ. ಏನಕ್ಕೆ ಅಂದರೆ ಬೆಡ್ಡೆಲ್ಲ ಒಣಗಾಕಿದ್ದೀನಲ್ಲ, ಅದನ್ನು ಉಲ್ಟಾ ಮಾಡಿ ಹಾಕಿ ಹೋಗೋಣ ಅಂತೇಳಿ. ಚೆನ್ನಾಗಿ ಬಿಸಿಲು ಬರ್ತಾಯಿದೆ. ಓ, ಪಕ್ಷಿ ಬಂದಿದೆ ನೋಡಿ, ಅಲ್ಲಿ ಅಕ್ಕಿ ಎಲ್ಲ ಹಾಕಿದ್ದೀನಲ್ಲ ನೋಡಿ ತಿನ್ನೋದಕ್ಕೆ. ಹಾಗೆ ಬೆಡ್ಡನ್ನು ಕೂಡ ಉಲ್ಟಾ ಮಾಡಿ ಹೋಗ್ತೀನಿ, ಚೆನ್ನಾಗಿ ಒಣಗುತ್ತೆ. ಆಮೇಲೆ ಒಂದು ನಾಲ್ಕು ಗಂಟೆ ಬಿಸಿಲಿರುವಾಗಲೇ ಬರಬೇಕು. ಸ್ವಲ್ಪ ಒಂದು ನಾಲ್ಕೂವರೆ ಐದು ಗಂಟೆ ಆಗ್ತಿರುವಾಗಲೇ ಸ್ವಲ್ಪ ಮೋಡ ಥರ ಆಗ್ಬಿಡುತ್ತಲ್ಲ, ಆವಾಗ ಸ್ವಲ್ಪ ಹಸಿ ಹಸಿ ಥರ ಅನಿಸುತ್ತೆ. ಅದರಿಂದ ಈಗ ಉಲ್ಟಾ ಹಾಕಿ ಹೋಗ್ತೀನಿ. ಓಕೆ ನೋಡಿ, ಬರ್ಡ್ಸು ಅಕ್ಕಿ ಎಲ್ಲ ಹಾಕಿದ್ದೀನಲ್ಲ, ತಿಂತಾ ಇದೆ. ಬೆಕ್ಕಿಲ್ಲ, ಬೆಕ್ಕಿದ್ದಿದ್ರೆ ಹಿಡಿಯೋಕೆ ಹೋಗ್ತಿತ್ತು ಅದನ್ನು.
ಹಾಗೆ ನೋಡ್ತಾ ಇರ್ಬೋದು, ಅಲ್ಲಿ ಅಷ್ಟು ಬಟ್ಟೆ ಇದೆ ಐರನ್ ಮಾಡುವಂಥದ್ದು. ಮತ್ತೆ ಮಾಡಿಲ್ಲ ಐರನ್ನು, ಇವಾಗ ಒಂದಷ್ಟು ಮಾಡೋಣ ಅಂತೇಳಿ. ಹಾಂ, ಇನ್ನೂ ಒಂದು ಹಾಫ್ ಆನ್ ಅವರ್ ಟೈಮ್ ಇದೆ. ಯಾಕೆಂದರೆ ಟೈಮ್ ಬಂದು ಇವಾಗ ಒಂದು ಗಂಟೆ ಆಗಿರೋದ್ರಿಂದ ಇನ್ನೂ ಹಾಫ್ ಆನ್ ಅವರ್ ಟೈಮ್ ಇದೆ, ಅಂದರೆ ಮುದ್ದೆ ಮಾಡೋದಕ್ಕೆ. ಅದಕ್ಕೆ ಸ್ವಲ್ಪ ಐರನ್ ಮಾಡೋಣ, ಅಷ್ಟೊತ್ತಿಗೆ ಎಷ್ಟಾಗುತ್ತೆ ಅಷ್ಟು ಐರನ್ ಮಾಡೋಣ ಅಂಥೇಳಿ. ಓಕೆ, ಅಲ್ಲಿ ನೋಡಿ ಬಟ್ಟೆಗಳು ಒಂದಿನ ಎಲ್ಲ ರೆಡಿ ಮಾಡಿದ್ರೆ ಮತ್ತೆ ಅದೇ ಥರನೇ ಆಗಿರುತ್ತೆ. ನನ್ನ ಹತ್ರ ಇರೋದೇ ಕಡಿಮೆ ಬಟ್ಟೆಗಳು, ಆದರೂ ಒಬ್ಬೊಬ್ಬರ ಹತ್ರ ತುಂಬ ಬಟ್ಟೆಗಳಿರುತ್ತಲ್ಲ, ಅವರೆಲ್ಲ ಹೇಗೆ ಮೇಂಟೈನ್ ಮಾಡ್ತಾರೆ ಅಂತ ನನಗೆ ಒಂದೊಂದ್ಸರಿ ಅನಿಸುತ್ತೆ. ಇಷ್ಟು ಬಟ್ಟೆಗೆ ಹೇಳಿ ಯಾವುದೋ ಒಂದು ತೊಗೊಳಕ್ಕೆ ಹೋದಾಗ ಯಾವುದೋ ಒಂದು ಏನಾಗುತ್ತೆ ಬಿದ್ದೋಗ್ತಾ ಇರುತ್ತೆ, ಆವಾಗ ಸುಮ್ಮನೆ ಒಂದು ಹೇಗೋ ಬಿಸಾಕ್ಬಿಟ್ಟು ಬಂದುಬಿಡ್ತೀವಿ. ಇದು ತುಂಬ ರಾಶಿ ರಾಶಿ ಇಟ್ಕೊಂಡಿರ್ತಲ್ಲ, ಅವ್ರು ಯಾವ ಥರ ಮೇಂಟೈನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಹಾಗೆ ನೋಡಿ ಐರನ್ ಮಾಡಿ ಮಾಡಿ ಇದೆಲ್ಲ ಯಾವ ಥರ ಬ್ಲ್ಯಾಕ್ ಆಗಿದೆ ಅಂದರೆ, ಇದನ್ನು ಸ್ವಲ್ಪ ಐರನ್ಗೆ ಇಟ್ಬಿಟ್ಟು, ಅಂದರೆ ಸ್ವಿಚ್ಚೆಲ್ಲ ಆನ್ ಮಾಡಿಬಿಟ್ಟು ಸ್ವಲ್ಪ ಬಿಸಿ ಆದಮೇಲೆ ಆಫ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಬ್ಲೇಡೆಲ್ಲ ಅಥವಾ ಚಾಕು ಎಲ್ಲ ತೆಗಿಬೇಕು ಅಂತ ಅನ್ಕೋತೀನಿ, ಆದರೆ ತೆಗಿಯಲ್ಲ. ಏನಾಗುತ್ತೆ, ಇದು ಬಿಸಿ ಇರುತ್ತಲ್ವ, ಐರನ್ ಮಾಡ್ತಾ ಇರ್ತೀವಲ್ಲ ಅಂಥ ಟೈಮಲ್ಲಿ ಏನಾಗುತ್ತೆ ಮೆಲ್ಟ್ ಆಗ್ತಾ ಹೋಗುತ್ತೆ ನೋಡಿ. ಐರನ್ ಮಾಡ್ತಾ ಇದ್ದರೆ ಇದು ಮೆಲ್ಟ್ ಆಗಿ ಬಟ್ಟೆಗೆ ಅಂಟ್ಕೊಳ್ಳೋ ಅಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದರಿಂದ ಒಂದಿನ ಫ್ರೀಯಾಗಿ ಕುತ್ಕೊಂಡಾಗ ಮಾಡಬೇಕು, ಇವಾಗ ಆಗಲ್ಲ, ಟೈಮ್ ಇಲ್ಲ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಸ್ವಲ್ಪ ಆದಷ್ಟು ಐರನ್ ಮಾಡ್ತೀನಿ. ಇವಾಗ ನಮ್ಮ ಸುಂದ್ರಿಯರು ಯಾರೂ ಇಲ್ಲ ಇಲ್ಲಿ, ಎಲ್ಲ ಟೆರೆಸ್ ಮೇಲೆ ಇದ್ದಾರೆ. ಟೆರೆಸ್ ಮೇಲಲ್ಲ, ಪಕ್ಕದ ಮನೇಲೆಲ್ಲ ಹೋಗಿದ್ದಾರೆ. ಇದ್ದಿದ್ರೆ ನೋಡಿ ಟೈಮ್ ಬಂದು ನಾಲ್ಕು ಗಂಟೆ, ಇನ್ನೊಂದು ಫೈವ್ ಮಿನಿಟ್ಸ್ ಇದೆ ಅಷ್ಟೇ. ಅಷ್ಟರಲ್ಲಿ ಇವಾಗ ಬೆಡ್ ಎರಡು ತಂದಿಟ್ಟಿದ್ದೀನಿ. ಏನಂದರೆ ಫಸ್ಟು ಇದೆರಡು ಬೆಡ್ಡು ಕೆಳಗಡೆ ಇತ್ತು, ಅಂದರೆ ಸಾರಿ ಸರಿ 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 ಫಸ್ಟು ಇದು ಕೆಳಗಡೆ ಇತ್ತು, ಇದೆರಡು ಬೆಡ್ಡು ಮೇಲೆ ಮೇಲೆ ಹಾಕಿದ್ದೆ ಇದ್ರ ಮೇಲೆ. ಇವಾಗ ಕೌಶಿಕ್ ಹೇಳೋಣ ಅಂತ, ಅಂದರೆ ಮೋಹನ್ ಮಾಮ ಯಾವಾಗಲೂ ಇದು ಈಕ್ವಲ್ ಆಗಿರುತ್ತೆ ನೋಡಿ, ಈ ಥರ ಈಕ್ವಲ್ ಆಗಿರೋದ್ರಿಂದ ಮೋಹನ್ ಮಾಮ ಇದನ್ನು ಮೇಲೆ ಹಾಕೋ, ಇದೆರಡು ಬೆಡ್ ಇದೆಯಲ್ಲ ಇದು ಯಾರಾದರೂ ಬಂದರೆ ಹಿಂಗೆ ಕೆಳಗಡೆ ಹಾಕ್ಕೊಂಡು ಮಲ್ಗೋಕ್ಕೆ ಅಂತೇಳಿ ಇದು ಎಕ್ಸ್ಟ್ರಾ ಇಟ್ಕೊಂಡಿರುವಂಥದ್ದು. ಅದಕ್ಕೆ ಮೋಹನ್ ಮಾಮ ಹೇಳುವಂಥದ್ದು ಕೆಳಗಡೆ ಇದನ್ನು ಹಾಕ್ಕೊಂಡು ಇದೆರಡೂ ಇದ್ರ ಮೇಲೆ, ಅಂದರೆ ಇದೆರಡರ ಮೇಲೆ ಈ ಬೆಡ್ ಹಾಕೋ, ಇದು ಈಕ್ವಲ್ ಆಗಿರುತ್ತೆ ಅಂತ ಮೋಹನ್ ಮಾಮ ಹೇಳ್ತಾರೆ. ಕೌಶಿಗೆ ಗೊತ್ತಿಲ್ಲ, ಅವ್ನಿಗೆ ಯಾವಾಗಲೂ ಅದೇ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಂತ ಇರ್ತಾನೆ. ಅದಕ್ಕೆ ಅವ್ನು ಬಂದಮೇಲೆ ಕೇಳ್ಬಿಟ್ಟು ಹಾಕೋಣ ಅಂದ್ಬಿಟ್ಟು ಸುಮ್ಮನೆ ಹಾಗೆ ಇದ್ದೀನಿ. ಇದೇನಂದರೆ ಹಾಕ್ಬಿಟ್ರೆ ಏನಾಗುತ್ತೆ, ಚೆನ್ನಾಗಿದೆ ಆದರೆ ಮಧ್ಯೆ ಏನಾಗ್ಬಿಡುತ್ತೆ, ಹಳ್ಳ ಥರ ಆಗ್ಬಿಡುತ್ತೆ. ಈ ಕಡೆ ಈ ಸೈಡ್ ಏನಿದೆ ಈ ಕಡೆ ಸೈಡು ಹಿಂಗೆ ಎತ್ತರ ಇರುತ್ತೆ, ಆ ಕಡೆ ಸೈಡು ಅಷ್ಟೇ ಎತ್ತರ ಬರುತ್ತೆ, ಮಧ್ಯದಲ್ಲಿ ಫುಲ್ಲು ಹಳ್ಳ ಥರ ಇರುತ್ತೆ. ಯಾಕೆಂದರೆ ಅವನು ಮಧ್ಯೆ ಮಲಗೋದ್ರಿಂದ ಅದು ಫುಲ್ಲು ಹಳ್ಳ ಥರ ಆಗ್ಬಿಡುತ್ತೆ. ಇದೇನಾಗುತ್ತೆ ಆ ಥರ ಆಗಲ್ಲ, ಸ್ಪಾಂಜ್ ಇರೋದ್ರಿಂದ ಹಳ್ಳ ಥರ ಆಗಲ್ಲ. ಇದು ಹೇಗಿರುತ್ತೆ ಹೀಗೆ ಈಕ್ವಲ್ ಆಗಿ ನೋಡಿ ಮಧ್ಯೆ ಹಳ್ಳ ಆ ಥರದ್ದು ಏನೂ ಆಗಲ್ಲ, ಇದು ಆ ಥರ ಆಗಿಬಿಡುತ್ತೆ. ಅದಕ್ಕೆ ಅವ್ನು ಬಂದಮೇಲೆ ಕೇಳ್ಬಿಟ್ಟು ಹಾಕೋಣ ಅಂದ್ಬಿಟ್ಟು ತಂದುಬಿಟ್ಟು, ಬಿಸಿಲೆಲ್ಲ ನೋಡಿ ಚೆನ್ನಾಗಿದೆಯಲ್ಲ, ಅದಕ್ಕೆ ಬಿಸಿಲಿರುವಾಗಲೇ ಎತ್ಕೊಬಂದು ಇಟ್ಟಿದ್ದೀನಿ, ಬಂದಮೇಲೆ ಕೇಳೋಣ ಅಂದ್ಬಿಟ್ಟು ಕೇಳಿಬಿಟ್ಟು ಅವನು ಇಲ್ಲ ಇದು ಮೇಲೆ ಇರಲಿ ಅಂದರೆ ಮೇಲೆ ಹಾಕ್ತೀನಿ, ಇಲ್ಲ ಇದು ಕೆಳಗಡೆನೇ ಇರಲಿ, ಇದು ಇದು ಮೇಲೆ ಇರಲಿ ಅಂದರೆ ಮೇಲೆ ಹಾಕ್ತೀನಿ, ಇಲ್ಲ ಇದು ಕೆಳಗಡೆ ಹಾಕು ಇದು ಮೇಲೆ ಹಾಕು ಅಂದರೆ ಆ ಥರ ಮಾಡ್ತೀನಿ. ಅದಕ್ಕೆ ಅವ್ನು ಕೇಳಿಬಿಟ್ಟೆ ಹಾಕೋಣ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ ಅಷ್ಟೆ. ಹೀಗೆ ಮಡ್ಚ್ಕೊಂಡು ರೋಲ್ ಥರ ಮಾಡಿಬಿಟ್ಟು ಎತ್ಕೊಬರ್ಬೇಕಿಲ್ಲ ಅಂದರೆ ಸ್ಟೆಪ್ ಹತ್ರ ನಡ್ಕೊಬರ್ತೀವಲ್ಲ ಆವಾಗ ಬಿದ್ದುಬಿಡ್ತೀವಿ ಅನ್ನೋ ಭಯಕ್ಕೆ ಈ ಥರ ಮಾಡಿ ಸರ್ಕಲ್ ಥರ ಮಾಡಿ ಎತ್ತಾಕೊ ಬಂದಿರೋದು. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಏನು ಡ್ರಾಮಾ ಎಲ್ಲ ಆಡಿದ್ರಾ?
ಇವತ್ತು ಏನು ಡ್ರಾಮಾ?
ಏನೋ ಡ್ರಾಮಾ ಆಡಿಸ್ತಾರೆ ಅಂದಲ್ಲ ಕಾಲೇಜಲ್ಲಿ.
ಇವತ್ತು ಬರೀ ಇದು ಮಾಡಿಸ್ರು, ಆ್ಯಕ್ಷನ್ ಬೇಕಂತ ಇನ್ನೊಂದು ಸ್ವಲ್ಪ ಜೊತೆಗೆ ಆ್ಯಕ್ಷನ್ ಇರಲಿ ಅಂತ. ನಾಳೆಗೆ ಇನ್ನೊಂದು ಸರಿ ಮಾಡಬೇಕು.
ಆ್ಯಕ್ಷನ್. ಈ ಓಲೆ ಏನಾಗಿದೆ, ಎರಡು ಸರಿ ಬಿದೋಗಿದೆ. ಇದು ಎರಡನೇ ಬಾರಿ ಬಿದ್ದು ಎರಡನೇ ಬಾರಿ ಬಿದ್ದೋಗಿರುವಂಥದ್ದು. ಅದಕ್ಕೆ ಇದಕ್ಕೇನಾದರೂ ಮಾಡೋಣ ಅಂತ ಪ್ಲ್ಯಾನು. ಅದಕ್ಕೆ ಏನು ಮಾಡೋದು ಅಂತ ಗೊತ್ತಿಲ್ಲ. ಇದ್ರ ತಿರ್ಪು ಹೇಗಿದೆ ಅಂದರೆ ಪುಟಾಣಿ ತಿರ್ಪು. ಇಲ್ಲಿ ನೋಡಿ ಎಷ್ಟು ಪುಟಾಣಿ ಇದೆ, ಕಾಣಿಸ್ತಾನೆ ಇಲ್ಲ ನಿಮಗೆ ನೋಡಿ, ಅಷ್ಟು ಪುಟಾಣಿ ಇದೆ. ಅದಕ್ಕೆ ಇದು ಅಷ್ಟಿಲ್ಲ, ಆದರೆ ಇದಂತೂ ತುಂಬ ಒಂಥರ ಲೂಸ್, ಅವಾಗವಾಗ ಕಳ್ಕತ್ತಾನೆ ಇರುತ್ತೆ. ಅದರಲ್ಲಂತೂ ಸ್ನಾನಕ್ಕೆ ಹೋದಾಗಲೇ ಇದು ಜಾಸ್ತಿ ಆಗುವಂಥದ್ದು. ಅದಕ್ಕೆ ಏನು ಮಾಡೋದು ಅಂತ ಗೊತ್ತಿಲ್ಲದೆ ಇಲ್ಲಿ ನೋಡಿ, ಇದಕ್ಕೆ ಸೇರಿಸಿ ಹಿಂಗೆ ಕಾಟನ್ ಹಾಕಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಬಂದಿದ್ದೀನಿ. ವರ್ಕೌಟ್ ಆಗುತ್ತೆ ಏನೋ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ ಅಷ್ಟೇ. ಇದಷ್ಟಾಗಲ್ಲ. ಓಕೆ, ಇದಂತೂ ಕೂರುತ್ತಾ ಏನೋ ದೇವ. ತಿರ್ಪು ಕೂಡ ಉದ್ದ ಇಲ್ಲ. ಏ ನೋಡ, ಬೆಡ್ಡು ನಿನಗೆ ಹೆಂಗೆ ಹಾಕತ್ತೀಯ? ಅದೇ ಥರ ಹಾಕತ್ತೀಯ ಮೊದಲಿತ್ತಲ್ಲ ಆ ಥರ?
ಮತ್ತೆ ಇನ್ನೇ ಇನ್ನೇ ಹಂಗೆ ಹಾಕ್ತೀರಾ?
ಅಯ್ಯಪ್ಪ, ಇಲ್ಲ ಈ ಬೆಡ್ಡು ಮೇಲೆ ಹಾಕೊಂಡು ಇದನ್ನ ಕೆಳಗಡೆ ಹಾಕ್ತೀಯ?
ಇದು ಮೇಲೆ ಬರಲಿ, ಎಷ್ಟು ದಿವಸ ನಿದ್ದೆ ಚೆನ್ನಾಗಿ ನಿದ್ದೆ ಬರ್ತದೆ ಅಷ್ಟು ದಿವಸ ಮೇಲೆ ಬರಲಿ, ಅವೆರಡು ಕೆಳಗಡೆ ಹೋಗಲಿ.
ಹ್ಞೂ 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 ಅದೇನ ಆಯ್ತಾನೆ ಇಲ್ವಲ್ಲಪ್ಪ ಇದು.
ಇದ್ರ ಮೇಲೆ.
ಅದಕ್ಕೆ ನಾನು ಹಾಕಿಲ್ಲ, ಕೇಳ್ಬಿಟ್ಟು ಹಾಕೋಣ
ಹ್ಞೂ
ಅಂದ್ಬಿಟ್ಟು. ವರ್ಕೌಟ್ ಆಯ್ತಾ ಇಲ್ಲ ಇದು? ಓಕೆ, ವರ್ಕೌಟ್ ಆಗೋಯ್ತು. ಸ್ವಲ್ಪ ಹಾಕಬೇಕು ಕಾಟನ್.
ಬಿದ್ದೋಗ್ತಾನೇ ಇರುತ್ತೆ ಇಲ್ಲ. ಓಕೆ, ಕಿವಿಗೆ ಹಾಕ್ಕೊಳ್ತೀನಿ. ಓಕೆ, ಹಾಕಿದ್ದೀನಿ. ಇವಾಗ ನೋಡೋಣ ಇದು ಎಷ್ಟು ದಿನ ವರ್ಕ್ ಆಗುತ್ತೆ ಏನೋ ಗೊತ್ತಿಲ್ಲ. ಇದಕ್ಕೂ ಕೂಡ ಅದೇ ರೀತಿ ಮಾಡಿಬಿಟ್ಟು ಹಾಕೋಣ ಅಂದ್ಕೊಂಡಿದ್ದೀನಿ. ನನಗೇನಂತ ಅನ್ನಿಸ್ತಲ್ಲ, ಟೈಟಾಗಿ ಕೂತ್ಕೊಂಡಿದೆ ಅನ್ನಿಸ್ತಾ ಇಲ್ಲ. ಯಾವಾಗ ಬಿದ್ದೋಗುತ್ತೆ ಏನೋ ಗೊತ್ತಿಲ್ಲ. ಓಕೆ ಓಕೆ, ಅಂಗಡಿಗೆ ಹೋಗ್ಬತ್ತೀಯಾ? ಹಾಂ, ಕಾಫಿ ಕುಡ್ಕೊಂಡು ಅಂಗಡಿಗೆ ಹೋಗ್ಬಾ.
ಹ್ಞೂ
ಹ್ಞೂ
ಹ್ಞೂ.
ಬೀನ್ಸು ಕ್ಯಾರೆಟ್ ಎಲ್ಲ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾನು ಇಯರಿಂಗ್ಸ್ಗೆ ಅಂದರೆ ತಿರ್ಪೇನಿದೆ, ಆ ತಿರ್ಪಿಗೆ ಸ್ವಲ್ಪ ಕಾಟನ್ ಹಾಕಿ ಹಾಕಿದ್ದು ವರ್ಕೌಟ್ ಆಯಿತು. ನನಗೆ ಫಸ್ಟು ಸ್ವಲ್ಪ ಲೂಸು ಲೂಸು ಅನ್ನಿಸ್ತಾನೆ ಇತ್ತು. ಆಮೇಲೆ ನೋಡಿದ್ರೆ ಓಕೆ ಪರವಾಗಿಲ್ಲ, ವರ್ಕೌಟ್ ಆಗಿದೆ, ಚೆನ್ನಾಗಿ ಬಂದಿದೆ. ಅಂದರೆ ಸ್ವಲ್ಪ ಕಾಟನನ್ನು ಯೂಸ್ ಮಾಡಬೇಕು, ತುಂಬ ಕಾಟನ್ ಯೂಸ್ ಮಾಡಬಾರ್ದು. ಜಾಸ್ತಿ ಯೂಸ್ ಮಾಡಿದ್ರೆ ಅಂದರೆ ಇದು ಮಾಡೋಕ್ಕಾಗಲ್ಲ, ಅಂದರೆ ಓಲೆ ಹಾಕ್ಕೊಂಡು ಹಾಕಬೇಕಾದ್ರೆ ಅದು ತಿರಿಯೋದೇ ಇಲ್ಲ, ಆ ಥರ ಆಗಿಬಿಡುತ್ತೆ. ಸ್ವಲ್ಪ ಹಾಕ್ಕೊಂಡು ಮಾಡಬೇಕು. ಅಂದರೆ ಏನಂದರೆ ಆ ತಿರುಪು ತುಂಬ ಉದ್ದ ಇಲ್ಲ, ಪುಟಾಣಿದು ಅಂದರೆ ಪುಟಾಣಿದು ಆ ಥರ ಇದೆ. ಓಕೆ, ವರ್ಕೌಟ್ ಆಗಿದೆ. ನಿಮಗೇನಾದರೂ ಇಯರಿಂಗ್ಸು ಸ್ವಲ್ಪ ಲೂಸ್ ಆಗಿದೆ ಅಂತ ಏನಾದರೂ ಅನಿಸಿದ್ರೆ ಆ ಥರ ಮಾಡ್ಕೋಬೋದು. ಅದಾದಮೇಲೆ ಸ್ವಲ್ಪ ತರಕಾರಿ ಎಲ್ಲ ಬೇಕಿತ್ತು, ಹಾಗೆ ಕೌಶಿನ ಅಂಗಡಿ ಕಳಿಸಿದೆ. ಅಂದರೆ ಬೀನ್ಸು, ಕ್ಯಾರೆಟು ಈ ಥರದ್ದೆಲ್ಲ. ಈ ವಾರ ಮೋನ್ ಮಮ್ಮನ ಸಂತೆಗೆ ಹೋದಾಗ ತರಕಾರಿ ತರಲಿಲ್ಲ ಮೋನ್ ಮಮ್ಮ, ಬರೀ ಈರುಳ್ಳಿ ಈ ಥರದ್ದು ಮಾತ್ರ ತರಿಸಿದ್ದು. ಅದಕ್ಕೆ ತರಕಾರಿ ಬೇಕಿತ್ತು ನನಗೆ. ಅದಕ್ಕೆ ಇಲ್ಲಾದರೆ ಅಂಗಡಿಯಲ್ಲಿ ಕಾಲು ಕಾಲು ಕೆ ಜಿ ತೊಗೊಬಂದರೆ ಸಾಕು ನಮಗೆ, ಏನಾದರೂ ಬೇಕು ಅಂದರೆ ಜಾಸ್ತಿ ತೊಗೊಳ್ಳುವಂಥದ್ದಲ್ಲ. ಅದಕ್ಕೆ ಕೌಶಿನ ಕಳಿಸಿದೆ, ಹೋಗಿ ತೊಗೊಬಂದುಬಿಡು ಅಂಥೇಳಿ. ಆಮೇಲೆ ಅವನು ತೊಗೊಂಡು ಬಂದ. ಅದಾದಮೇಲೆ ಇದು ಚಕ್ಕೋತ ಹಣ್ಣು, ಇದು ಕೊಟ್ಟು ತ್ರೀ ಡೇಸ್ ಏನೋ ಆಗಿದೆ. ಶನಿವಾರ ಕುಯ್ಯೋಣ ಭಾನುವಾರ ಕುಯ್ಯೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಕಟ್ ಮಾಡೋಕ್ಕೆ ಆಗಿಲ್ಲ. ಏನಂದರೆ ಈ ಹಣ್ಣನ್ನು ನಾನು ತೋರಿಸಿದ್ದೆ, ಇದು ಏನು ಹಣ್ಣು ಅಂತೇಳಿ. ಇದು ಬಂದು ಚಕ್ಕೋತ ಹಣ್ಣು, ಸೇಮ್ ಮೂಸಂಬಿ ಹೇಗಿದೆ ಸೇಮ್ ಹಾಗೇ ಇರುತ್ತೆ ನೋಡೋದಕ್ಕೆ. ಬಿಡಿಸ್ಬೇಕಾದ್ರೂ ಅದೇ ಥರನೇ ಸೇಮ್ ಮೂಸಂಬಿ ಥರನೇ ನೀಟಾಗಿ ಬಿಡಿಸ್ಬಿಟ್ಟು.
ಎಲ್ಲ ನೀಟಾಗಿ ತೆಗೆದ್ರೆ ಈ ಥರ ನೋಡಿ ಯಾವ ಕಲರ್ ಇದೆ ಇದು. ಒಂಥರ ಕಲ್ ಸಕ್ಕರೆ ನೋಡಿದ್ದೀರಾ, ಪಿಂಕ್ ಕಲರು ಕಲ್ ಸಕ್ಕರೆ ಬರುತ್ತೆ ನೋಡಿ, ಆ ಥರನೇ ಸೇಮ್ ಇರುತ್ತೆ ನೋಡೋದಕ್ಕೆ ನೋಡಿ. ಮತ್ತು ಕಲರ್ಫುಲ್ಲಾಗಿ ಸಖತ್ತಾಗಿ ಕಾಣಿಸುತ್ತೆ ನೋಡೋಕ್ಕೆ. ಆದರೆ ಇದನ್ನು ಯಾವ ಥರ ತಿನ್ನಬೇಕು ಅಂದರೆ ನೀವು ಪ್ಲೈನು ಅಂದರೆ ಚಕ್ಕೋತಣ್ಣನ ಹಾಗೆ ಪ್ಲೈನಾಗಿ ಬಿಡಿಸ್ಕೊಂಡು ತಿಂದರೆ ತಿನ್ನೋಕ್ಕೆ ಆಗಲ್ಲ. ಒಂಥರ ಯಾವ ಥರ ಹೇಳ್ತೀವಿ ನಾವು, ಮಕ್ರ ಮಕ್ರ ಹೊಡೆಯುತ್ತೆ ಅಂತ ಹೇಳ್ತಾ ಇರ್ತೀವಿ. ಆ ಥರ ಏನೋ ಒಂಥರ ಟೇಸ್ಟ್ ಇರಲ್ಲ, ಏನೋ ಅಷ್ಟು ಇಷ್ಟ ಆಗಲ್ಲ. ಇದನ್ನು ಯಾವ ಥರ ತಿನ್ನಬೇಕು ಅಂದರೆ ನೀವು ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಉಪ್ಪು. ಸಾಂಬಾರು ಪುಡಿ ಇಲ್ಲ ಅಂದರೆ ನೀವು ಚಿಲ್ಲಿ ಪೌಡರೇ ಹಾಕ್ಕೋಬೇಕು, ಅದನ್ನು ಹಾಕ್ಕೊಂಡು ನಡೆಯುತ್ತೆ. ನಮ್ಮ ನಾವು ಹೆಚ್ಚಾಗಿ ಸ್ವಲ್ಪ ಸಾಂಬಾರು ಪುಡಿನ ಯೂಸ್ ಮಾಡ್ತೀವಿ ನೋಡಿ. ಸ್ವಲ್ಪ ಸಾಂಬಾರು ಪುಡಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಈ ರೀತಿಯಾಗಿ ನಾನು ನಿಮಗೆ ತೋರಿಸ್ಬೇಕು ಅಂತೇಳಿ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇರೋದು. ನೀವು ಜಾಸ್ತಿ ತೊಗೊಂಡು ನೀಟಾಗಿ ಅದನ್ನು ಆ ಕಡೆ ಈ ಕಡೆ ಪ್ರೆಸ್ ಮಾಡಿಕೊಂಡು ಅಂದರೆ ಅದಕ್ಕೆ ಹಾಕ್ಕೊಂಡು ನೀಟಾಗಿ ತಿಂದರೆ ಟೇಸ್ಟೇ ಬೇರೆ ಥರ ಇರುತ್ತೆ. ನೀವು ಪ್ಲೈನ್ ತಿಂತೀನಿ ಅಂದರೆ ಪ್ಲೈನ್ ತಿನ್ನೋದಕ್ಕೆ ಆಗಲ್ಲ, ಒಂಥರ ಟೇಸ್ಟು ತಿನ್ನೋದಕ್ಕೆ ಇಷ್ಟನೇ ಆಗಲ್ಲ. ನೀವು ಈ ರೀತಿಯಾಗಿ ತಿಂದರೆ ನೀಟಾಗಿ ಚೆನ್ನಾಗಿರುತ್ತೆ. ನೀವು ಇನ್ನೂ ತಿನ್ನಬೇಕು ಅನ್ನೋ ಆಸೆ ಆಗುತ್ತೆ. ಇವಾಗ ಏನಾದರೆ ಸೀಬೆಹಣ್ಣು ಇರ್ಬೋದು, ಈ ಥರದ್ದೆಲ್ಲ ಮಾವಿನಕಾಯಿ ಪ್ಲೈನ್ ತಿನ್ನೋದಕ್ಕೂ ಮತ್ತು ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ತಿನ್ನೋದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತಲ್ವ, ಅಂದರೆ ಟೇಸ್ಟೇ ಬೇರೆ ಥರ ಇರುತ್ತಲ್ವ. ಅದೇ ಥರನೇ ಇದು ಕೂಡ ನೀವು ಆ ರೀತಿಯೇ ಮಾವಿನಕಾಯಿ ಎಲ್ಲ ಯಾವ ಥರ ತಿಂತೀರ ಸೇಮ್ ಹಾಗೇ ತಿನ್ನಿ. ಆವಾಗ ನಿಮ್ಗೇನು ಅನಿಸುತ್ತೆ ಅಂದರೆ ಇನ್ನೂ ತಿನ್ನಬೇಕು ತಿನ್ನಬೇಕು ಆ ಥರ ಅನ್ನಿಸ್ತಾ ಇರತ್ತೆ, ಬೇಡ ಅಂತ ಅನಿಸೋದಿಲ್ಲ. ಬರೀ ಪ್ಲೈನು ಚಕ್ಕೋತಣ್ಣನ ಏನಾದರೂ ನೀವು ತಿಂತೀನಿ ಅಂದರೆ ನಿಜವಾಗ್ಲೂ ಅದನ್ನು ತಿನ್ನೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ನನಗೂ ಅದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದನ್ನು ಮುಂದೆ ಮನೆ ಅಂಕಲ್ಲು ಕೊಟ್ಟಿರುವಂಥದ್ದು, ಅಂದರೆ ಅವರು ಬೆಳೀತಾರೆ, ಆವಾಗ ಕೊಡ್ತಾರೆ ಅಷ್ಟೆ. ಈ ರೀತಿಯಾಗಿ ತಿಂದರೆ ಇನ್ನೂ ತಿನ್ನಬೇಕು ಅನ್ನೋ ಆಸೆ ಆಗುತ್ತೆ, ಟೇಸ್ಟು ಕೂಡ ಇರುತ್ತಲ್ವ, ಇಷ್ಟ ಆಗುತ್ತೆ. ಅದಾದಮೇಲೆ ಬೆಡ್ಡನ್ನು ಕೌಶಿಕ್ ಕೇಳಿದ್ದೆ, ಅವ್ನು ಫಸ್ಟು ಅಂದರೆ ಕಪ್ಪು ಹತ್ತಿ ಬೆಡ್ ಏನಿದೆ ಅದನ್ನು ಕೆಳಗಡೆಗೆ ಹಾಕ್ಬಿಟ್ಟು ಆ ಸ್ಲೀಪ್ ವೆಲ್ ಬೆಡ್ಡನ್ನು ಮೇಲೆ ಹಾಕಿ ಅಂದ. ಆಮೇಲೆ ಮಲಗೋ ಟೈಮಲ್ಲಿ ಇಲ್ಲ ಬೇಡ, ಮೊದಲು ಹೇಗಿತ್ತು ಅದೇ ಥರ ಮಾಡಿ ಅಂತ ಅಂದ. ಅಂದರೆ ಹಾಂ ಕೆಳಗಡೆ ಬೆಡ್ ಸ್ಲೀಪ್ ವೆಲ್ ಏನಿದೆ ಅದು ಕೆಳಗಡೆ ಹಾಕಿದೆ. ಇದೆರಡೂ ಮೊದಲು ಹೇಗಿತ್ತು ನಾರ್ಮಲಾಗಿ ಅದೇ ಥರನೇ ಆಗಿದ್ದು, ಅಂದರೆ ಅದೇ ಥರನೇ ಹಾಕಿದ್ದು. ಅದಾದಮೇಲೆ ಕೌಶಿ ಏನು ಮಾಡ್ದಾನೆ, ನಾನು ಹೇಳ್ದೆ ಫಸ್ಟು ಅವನಿಗೆ ಆಮೇಲೆ ನಾನು ಮಲಗೋ ಟೈಮಲ್ಲಿ ಹಾಕ್ಕೊಡ್ತೀನಿ ಬಿಡು ಅಂತ ಹೇಳ್ದೆ. ಸರಿ ಆಯಿತು ಅಂತ ಅಂದ. ಅದಾದಮೇಲೆ ಅವನಿಗೆ ಪರೋಟ ಬೇಕಿತ್ತಂತೆ.
ಆಮೇಲೆ ಮೋಹನ್ ಮಾಮನ ಜೊತೆ ಹೋಗ್ಬಿಟ್ಟು ಪರೋಟ ಎಲ್ಲ ತೆಗೆಸ್ಕೊಂಡು ಬಂದ. ಅಂದರೆ ಅವನಿಗೆ ಸ್ವಲ್ಪ ಹೋಟ್ಲದೆಲ್ಲ ಜಾಸ್ತಿ ಇಷ್ಟಪಟ್ಟು ತಿಂತಾನೆ. ಆಮೇಲೆ ನನಗೆ ಹೀಗೆ ಟೇಸ್ಟ್ ಮಾಡಿಸಿದ್ದಷ್ಟೇ ಅವನು. ನನಗೆ ಈ ಪರೋಟ ಅದು ಆ ಥರದ್ದೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ಸುಮ್ಮನೆ ಟೇಸ್ಟ್ ಮಾಡ್ತೀನಿ ಅಷ್ಟೇ. ಒಂದು ತುತ್ತು ಒಂದು ಒಂದು ಪೀಸ್ ಕಟ್ ಮಾಡಿಬಿಟ್ಟು ಅದನ್ನು ಹಚ್ಬಿಟ್ಟು, ಅಂದರೆ ಏನು ಬೇಳೆದಾಲ ಅಥವಾ ಇನ್ನೊಂದು ಏನೋ ಕೊಟ್ಟಿರ್ತಾರಲ್ಲ ಅದನ್ನು ಹಾಕ್ಕೊಂಡು ತಿನ್ನುವಂಥದ್ದು. ಇಲ್ಲಾಂದರೆ ಪರೋಟ ರೊಟ್ಟಿ ಎಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ ನನಗೆ. ಮೋಹನ್ ಮಾಮ ಫೋನ್ ಮಾಡಿಬಿಟ್ಟು, ನಿನಗೇನಾದರೂ ಬೇಕಾ, ಏನಾದರೂ ಮಸಾಲೆ ದೋಸೆ ಆ ಥರದ್ದು ಏನಾದರೂ ಬೇಕಾದರೆ ಹೇಳು, ತೊಗೊಬರ್ತೀನಿ, ಅವನು ಈ ಥರ ತೊಗೊಂಡಿದ್ದಾನೆ ಅಂತ ಹೇಳಿದರು. ನನಗೆ ಬೇಡ, ಇಲ್ಲಾಂದರೆ ನಾನು ಹೆಚ್ಚಾಗಿ ಸ್ವಲ್ಪ ಉದ್ದಿನ ವಡೆ ಈ ಥರದ್ದು ತೊಗೊಬನ್ನಿ ಅಂತ ಹೇಳ್ತಾ ಇರ್ತೀನಿ. ಅದಕ್ಕೆ ಏನೂ ಬೇಡ ಅಂತ ಹೇಳಿದೆ. ಆಮೇಲೆ ಅದಾದಮೇಲೆ ನೋಡಿ ಬೆಕ್ಕುಗಳು ಎಷ್ಟು ಚೆನ್ನಾಗಿ ಮಲಗಿದೆ ಅಂತ. ಇದನ್ನು ನೋಡಿಬಿಟ್ಟು ಒಂಥರ ಖುಷಿ ಆಯಿತು ನೋಡಿ, ಯಾವ ಥರ ಅದನ್ನು ತಪ್ಕೊಂಡು ಮಲಗಿರುವಂಥದ್ದು ಅದನ್ನು ನೋಡಿಬಿಟ್ಟು ವೀಡಿಯೋ ಮಾಡಿರುವಂಥದ್ದು. ಖುಷಿ ಆಯಿತು ಅದನ್ನು ನೋಡಿಬಿಟ್ಟು, ಯಾವ ಥರ ಮಲ್ಕೊಂಡಿದೆ ಎರಡೂ ಅಂತೇಳಿ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ.